ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೆಸರು ಸೌಮ್ಯ ನಂದೀಶ್ ಅಂತ. ನಾನು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ, ಸೌಮ್ಯ ವ್ಲಾಗ್ಸ್. ಹಾಗಾಗಿ ಈ ವಿಚಾರವಾಗಿ ನನ್ನ ಇಂಟ್ರೊಡಕ್ಷನ್ ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ವರ್ಕಿಂಗ್ ವುಮೆನ್ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಏನು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ನನಗೆ ಇಬ್ರು ಮಕ್ಕಳಿದ್ದಾರೆ. ಒಬ್ಬ ಮಗ ತ್ರೀ ಇಯರ್ಸ್ ತ್ರೀ ಮಂತ್ಸ್ ಇದ್ದಾನೆ, ಒಬ್ಳು ಮಗಳಿದ್ದಾಳೆ, ಅವಳು one year three months. So ನನ್ನ ಚಾನಲನ್ನು ಯಾಕೆ ಓಪನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನನ್ನ ಚಾನಲ್ ಯಾರಾದ್ರೂ ಒಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವ್ರಿಗೆ ಯಾವುದೇ ಆದ ಒಂದು ಒಂದು ಪರ್ಸೆಂಟ್ ಆದ್ರೂ ಅವ್ರಿಗೆ ಉಪಯೋಗ ಆಗ್ಬೇಕು. ಆ ರೀತಿ ಮಾಹಿತಿಗಳನ್ನ ಕೊಡೋದಕ್ಕೋಸ್ಕರ ನನ್ನ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ಅಲ್ಲಿ ಯಾವ್ಯಾವ ಕಂಟೆಂಟ್ ಇರುತ್ತೆ ಅಂದ್ರೆ, ಡೈಲಿ ವ್ಲಾಗ್ಸ್ ಇರ್ಬೋದು, ಅಥವಾ ನನ್ನ ಲೈಫ್ ಸ್ಟೈಲ್ ಇರ್ಬೋದು, ಟ್ರಾವೆಲಿಂಗ್ ವ್ಲಾಗ್ಸ್ ಇರ್ಬೋದು, ಹಾಗಾಗಿ ಹೊಸ ಹೊಸ ಏನು ಜಾಗಗಳನ್ನ ತಮ್ಗೆ ತೋರ್ಸೋದಿರ್ಬೋದು, ಕನ್ಸ್ಟ್ರಕ್ಷನಲ್ ರಿಲೇಟೆಡ್ ವಿಡಿಯೋಸ್ ಇರ್ಬೋದು, ಕಟ್ಟಿರೋ ಮನೆಗಳು ಅಥವಾ ಇವಾಗ ಅಂಡರ್ ಕನ್ಸ್ಟ್ರಕ್ಷನ್ ಇರುವಂತ ಮನೆಗಳಿರ್ಬೋದು, ಇಂಟೀರಿಯರ್ ಡಿಸೈನ್ಸ್ ಇರ್ಬೋದು, ಮತ್ತೆ ಏನು ಮನೆಯಲ್ಲಿ ಯಾವ ರೀತಿ ಅಂದ್ರೆ ಹೋಮ್ ಮೇಕ್ ಓವರ್ ಯಾವ ತರ ಮಾಡ್ಬೋದು, ಮತ್ತೆ ಮೇಯ್ನ್ ಆಗಿ ಹೆಲ್ತ್ ಟಿಪ್ಸು, ಮಕ್ಕಳ ರಿಲೇಟೆಡ್ ಏನು ಕುಕಿಂಗ್ ಟಿಪ್ಸು, ಮತ್ತೆ ಅವ್ರದ್ದು ಹೆಲ್ತ್ ಟಿಪ್ಸ್ಗಳು, ಮತ್ತೆ ಮೇಯ್ನ್ ಆಗಿ ಕುಕಿಂಗ್ ರೆಸಿಪೀಸ್ ಅಲ್ಲಿ ಟ್ರೆಡಿಷನಲ್ ರೆಸಿಪೀಸ್ ನ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅನ್ಕೊಂಡಿದೀನಿ. ಹಳೆ ಕಾಲದ ಅಡಿಗೆಗಳು ಮತ್ತೆ ಹಳೆ ಕಾಲದ ರೀತಿ ನೀತಿಗಳು ಯಾವ ರೀತಿ ಇತ್ತು, ಮತ್ತೆ ಆ ರೀತಿ ಅಡಿಗೆಗಳನ್ನ ನಾವು ಹೊಸದಾಗಿ ಇವಾಗೆಲ್ಲ ನಮ್ದು ಹೆಂಗಾಗೋಗಿದೆ ಅಂತಂದ್ರೆ ಮಾಡರ್ನ್ ಲೈಫ್ ಆಗೋಗಿದೆ. ಹಾಗಾಗಿ ಹಳೆಯ ರೀತಿಯ ಅಡಿಗೆಗಳನ್ನ ಯಾವ ರೀತಿ ಹೊಸದಾಗಿ ಹೊಸತನದಲ್ಲಿ ಮಾಡೋದು, ಮತ್ ಅದು ಬಿಟ್ರೆ ನನಗೆ ಫ್ಯಾಷನ್ ಬ್ಲಾಗ್ಸು, ಮತ್ತೆ ಯಾವುದೇ ರೀತಿಯ ಹೊಸ ಇನೋವೇಟಿವ್ ಆಗಿ ಯಾವ್ದಾದ್ರು ಥಿಂಕಿಂಗ್ಸ್ಗಳು, ಮತ್ತೆ ವರ್ಕಿಂಗ್ ವಿಮೆನ್ ಇರೋದ್ರಿಂದ ಈ ಪರ್ಸನಲ್ ಲೈಫು ಮತ್ತೆ ಪ್ರೊಫೆಷನಲ್ ಲೈಫ್ ಯಾವ ರೀತಿ ಮ್ಯಾನೇಜ್ ಮಾಡೋದು ಅನ್ನೋದನ್ನ ನಾನು ಅಂದ್ರೆ ಇವಾಗ ಪ್ರೆಸೆಂಟ್ ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಅದರಿಂದ ನಿಮ್ಗೆ ಯಾವ್ದಾದ್ರು ಒಂದೊಂದು ಟಿಪ್ಸ್ ಕೊಟ್ರೆ ತಮ್ಗಳು ಯಾರಾದ್ರೂ ನಂತರ ಇರೋರಿಗೆ ಉಪಯೋಗ ಆಗ್ಬೋದು ಅಂತ. ಹಾಗಾಗಿ ನನ್ನ ಚಾನೆಲ್ನ ನೀವು ಮುಂದಿನ ದಿನಗಳಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಯಾರಿಗಾದ್ರೂ ಒಂದು ಪರ್ಸೆಂಟ್ ಆದ್ರೂ ಅದರಿಂದ ಉಪಯೋಗ ಆಗುತ್ತೆ. ಹಾಗಾಗಿ ನಾನು ಈ ಮೂಲಕ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಆ ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ನನ್ನ ಚಾನೆಲ್ ಕಂಟೆಂಟ್ಗಳು ನಿಮ್ಗೆ ಏನು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಹೊಸ ವಿಚಾರಗಳು ಯಾವ್ದಾದ್ರೂ ಬೇಕು ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ವಿಚಾರವಾಗಿನೇ ಹೊಸದಾಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹಾಗಾಗಿ ನನ್ನ ರೀತಿ ಎಷ್ಟೋ ಜನ ವರ್ಕಿಂಗ್ ವಿಮೆನ್ಸ್ ಇರ್ತಾರೆ, ಅವರಿಗೆ ಬರೀ ಪರ್ಸನಲ್ ಲೈಫು ಅಥವಾ ಪ್ರೊಫೆಷನಲ್ ಲೈಫು ಅದರಲ್ಲೇ ಆ ಜಂಜಾಟದಲ್ಲೇ ಮುಳುಗೋಗಿರ್ತಾರೆ. ಅದ್ಬಿಟ್ಟು ಒಂದು ಪ್ಯಾಷನ್ ಅಂತ ಇರುತ್ತೆ. ನನಗೂ ಇಷ್ಟು ದಿನ ಏನು ಫ್ಯಾಮಿಲಿ ಮತ್ತೆ ಆಫೀಸ್, ಆ ಏನು ಪ್ರೊಫೆಷನಲ್ಲು ಮತ್ತೆ ಪರ್ಸನಲ್ ಟೈಮ್ ಅಷ್ಟರಲ್ಲೇನೆ ಲೈಫ್ ಕಳೆ ಕಳೆದೋಗ್ತಾ ಇತ್ತು. ಈ ಹೊಸ ವರ್ಷದಿಂದ ನಾನು ನನ್ನ ಪ್ಯಾಷನ್ ಯಾವುದೇ ಒಂದು ಹೊಸ ರೀತಿಯಲ್ಲಿ ನನ್ನನ್ನು ನಾನು ಗುರುತಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡ್ತಾ ಇದ್ದೀನಿ. ಸೊ ನನ್ನನ್ನ ನಾನು ಒಳ್ಳೆಯ ಹಾದಿ ಎಡೆಗೆ ತಗೊಂಡೋಗೋ ಉದ್ದೇಶದಿಂದ, ಒಳ್ಳೆಯ ರೀತಿ ಗುರುತಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಚಾನೆಲ್ ಓಪನ್ ಮಾಡ್ತಾ ಇದ್ದೀನಿ.
ಸೊ ಈ ಚಾನೆಲ್ನ ಮುಂದಿನ ದಿನಗಳಲ್ಲಿ ಇನ್ನೇನು ಶಾರ್ಟ್ಲಿ ನಾನು ಓಪನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಹೊಸ ವಿಚಾರಗಳನ್ನ ತಿಳ್ಕೊಳ್ಳೋಣ, ಹೊಸ ಮುನ್ ಹೊಸ ಹೆಜ್ಜೆಯೊಂದಿಗೆ ಮುನ್ನಡೆಯೋಣ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.